ಸರ್ವ ದೇವಾಲಯಗಳಲ್ಲಿ, ಸವದಿ ಗ್ರಾಮದ ಎಲ್ಲ ಗಾನ್ ಗಣ್ಯ ಮಾನ್ಯರಲ್ಲಿ, ಬಾಲಕ ಬಾಲಕಿಯಲ್ಲಿ, ಹೆಣ್ಣು ಗಂಡು ಮಕ್ಕಳಲ್ಲಿ ನಮಸ್ಕಾರ ಸಲ್ಲಿಸಿ ಇಂದ ಭಾಳ ಆನಂದ ಆಯ್ತು. ನಮ್ಮ ಮಾತೃಭೂಮಿ ಇದು. ಇದು ಸಣ್ಣ ಭೂಮಿ ಅಲ್ಲ. ಇಲ್ಲಿ ನಾವು ಸಣ್ಣಾಗಿದ್ದಾಗ ಭಾಳ ಕಬಡ್ಡಿ ಆಡ್ತಿದ್ವು, ನಾವು ಬಳುವಂತ ಎಲ್ಲರೂ ಆಡ್ತಿದ್ವು. ಆದ ಒಬ್ಬ ಒಂದು ಕಡೆ ಹತ್ತು ಮಂದಿ ಆದರೂ ನಾವಿಬ್ಬರು ಒಂದು ಕಡೆ ಆಗ್ತಿದ್ವಿ. ಅಂಥ ಪಂದ್ಯಾಟ, ಆಗಿನ ಶಕ್ತಿ, ಆಗಿನ ಬೆಳೆ, ಅನ್ನ, ಆಹಾರ, ನಮ್ಮ ಗುರುಗಳ ಆಶೀರ್ವಾದ ನಮ್ಮ ಸೂರ್ಯ ಮೇಲೆ ಭಾಳ ಐತಿ. ಅದಕ್ಕಾಗಿ ಅವ್ರು ಹೇಳಿದ ಪ್ರಕಾರ ನೀವೆಲ್ಲರೂ ಈ ಕಬಡ್ಡಿ ಒಳಗೆ ಪರಿಪೂರ್ಣ ನೀವು ಅಭ್ಯಾಸ ಮಾಡಿದ್ರೆ, ಪರಿಪೂರ್ಣ ಶಕ್ತಿ ಪಡ್ಕೊಂಡ್ರೆ ನೀವು ಬೇಕಾದಂಥ ಗುಡ್ಡ ಜಿಗಿಬೋದು. ಇದ್ರೊಳಗೆ ಶಕ್ತಿನೂ ಭಾಳ ಐತಿ, ಯುಕ್ತಿನೂ ಭಾಳ ಐತಿ. ಅದಕ್ಕೆ ಕಬಡ್ಡಿ ಆಡಬೇಕು, ಆಟ ಆಡಬೇಕು, ನಾವು ನೋಟ ನೋಡಬೇಕು, ಯಾವಾಗಲೂ ಅಧ್ಯಾತ್ಮದ ಕಾಲ ಕಳಿಬೇಕು. ಮಾನವ ಜನ್ಮ ಶ್ರೇಷ್ಠ ಜನ್ಮ ಐತಿ, ಅದನ್ನು ಹಾಳು ಮಾಡ್ಕೋಬಾರ್ದು. ಇದ್ರ ಜೋಡಿ ವಿದ್ಯಾ, ಬುದ್ಧಿ, ಜ್ಞಾನ, ವೈರಾಗ್ಯ ಎಲ್ಲನೂ ಮಾಡ್ಕೊಂಡಕ್ಷಿಂದ ನಮ್ಮ ಸಂಗನ ಬಸವ ಬಸವ ಸ್ವಾಮಿಗಳು ತಪಸ್ಸಿ ಕೂತ್ರ, ಪೂಜಾ ಕೂತ್ರ ಮೂರು ಮೊಳ ಅಂತ ಆಗ್ತದಂತೆ. ಹಂಗೆ ಅದು ಆತ್ಮಜ್ಞಾನ ನಮಗೆ ಬೇಕು, ವಿದ್ಯಾನೂ ಬೇಕು. ಇದು ಕಬಡ್ಡಿ ಆಗಲಿ, ಪ್ರತಿಯೊಂದು ದೇಶದಾಗಲಿ, ಪ್ರತಿಯೊಂದು ಅಂಥ ಪ್ರಸಂಗ ಬಂದು ಸಹಿತ ಅದನ್ನು ದಾಟುವಂಥ ಆತ್ಮಬಲ ಬರಬೇಕಾದ ಗುರುಗಳ ಆಶೀರ್ವಾದ ಬೇಕು. ನೀವು ಗುರುಗಳ ಆಶೀರ್ವಾದ ಮಾಡ್ಕೊಳಿ, ನೀವು ಆಟನೂ ಮಾಡಿಸಿ, ನೀವು ಜ್ಞಾನಿಗಳಾಗಿ, ನೀವು ಹೆಂಗಂದ್ರೆ ಎಲ್ಲಕ್ಕೂ ಸಜ್ಜಿರ್ಬೇಕು. ನಾವು ಸುಭಾಷ್ ಚಂದ್ರ ಬೋಸ್ ಹೆಂಗೆ ಸಜ್ಜಿದ್ದ ಹಂಗೆ ನಾವೆಲ್ಲ ಸಜ್ಜಿದ್ದೀವಂದ್ರೆ ಮಿಲ್ಟ್ರಿ ಒಂದು ಹೇಳಕ್ಕೆ ಹಿಂದೆ ಸರಿದು ಸಹಿತ ನಾವು ಮಾಂತ ಗುರು ಮಾಂತೇಶ್ವರ ಭಕ್ತರು ನಾವು ಮಿಲ್ಟ್ರಿ ಇದ್ದು ಹಾಕಬಹುದು. ಅಂಥ ಶಕ್ತಿ ನೀವೆಲ್ಲ ಪಡ್ಕೋಶಕ್ತಿ ಹೇಳಿ ಎಲ್ಲರಿಗೂ ನಮಸ್ಕಾರ.